Hi, welcome back to my channel. ನಾನು ಅಶು. ಇವತ್ತು 1 ಗ್ರಾಮಲ್ಲಿ ನಾವು ಯಾವ ರೀತಿ ಡಿಸೈನ್ಸ್ನ ಪೋಣಿಸ್ಕೊಬೋದು ಮತ್ತು ಗುಂಡಿನ ಸರದಲ್ಲಿ ಯಾವ ರೀತಿ ಡಿಸೈನ್ನ ಪೋಣಿಸ್ಕೊಬೋದು ಅಂತ ನನಗೆ ತುಂಬ ಜನ ಕೇಳ್ತಾಯಿದ್ರಿ. ಈಗ ನಮ್ಮ ತಾಯಿಯವರು ಒಡವೆ ಅಂಗಡಿಗೆ ಹೋದಾಗ ಅವರು ಕೆಲವೊಂದು ಫೋಟೋಸು ವೀಡಿಯೋಸ್ನ ಮಾಡ್ಕೊ ಬಂದಿರೋದನ್ನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೆ. ಈಗ ಅವರು ವೇರ್ ಮಾಡಿರೋದು ಬ್ಲ್ಯಾಕ್ ಬೀಡ್ಸಲ್ಲಿ ಇದು 1ರಿಂದ 2 ಗ್ರಾಮ್ ಸಿಗುತ್ತೆ. ನಿಮಗೆ ಇನ್ನೂ ದಪ್ಪ ಗುಂಡು ಬೇಕು ಅಂದರೆ 3 ಗ್ರಾಮ್ ಒಳಗಡೆ ಸಿಗುತ್ತೆ. ಇಲ್ಲ ಸ್ವಲ್ಪ ಸ್ವಲ್ಪ ಮೀಡಿಯಮ್ ಸೈಜ್ ಗುಂಡೆ ಸಾಕು ಅಂತ ಅಂದರೆ ಇದೆಲ್ಲ 1ರಿಂದ 2 ಗ್ರಾಮಲ್ಲಿ ಸಿಗುತ್ತೆ. ಈ ರೀತಿ ನಾವು ಬ್ಲ್ಯಾಕ್ ಬೀಡ್ಸ್ ಆಗಿರ್ಬೋದು, ರೆಡ್, ಆಲ್ಮೋಸ್ಟ್ ಯಾವ ಬೀಡ್ಸಲ್ಲಾದರೂ ನಾವು ಹಾಕ್ಕೊಂಡು ಈ ರೀತಿ ಪೋಣಿಸ್ಕೊಬೋದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇನ್ನು ಇದು ವೈಟಲ್ಲಿ ನಾವು ಈ ರೀತಿ ಡಿಸೈನ್ಸ್ ಕೂಡ ಗುಂಡು ತೊಗೊಂಡು ಪೋಣಿಸ್ಕೊಬೋದು. ಇದು ಆ್ಯಕ್ಚುಲಿ ಫುಲ್ ರೆಡಿಯಾಗಿರೋದು ಸೆಟ್ಟು, ಅವರೇ ಮಾಡಿಟ್ಟಿರೋ ಅಂಥ ಸೆಟ್ಟು. ನಿಮಗೆ ಇಷ್ಟ ಆದರೆ ಈ ರೀತಿ ಕೂಡ ತೊಗೊಂಡು ನೀವು ಹಾಕ್ಕೊಬೋದು. ಇಲ್ಲ ಅಂತ ಅಂದರೆ ಬೇಕು ಅಂತ ಅಂದರೆ ನೀವು ಗುಂಡನ್ನು ಕೂಡ ತಗೊಂಡು ಪರ್ಚೇಸ್ ಮಾಡಿ ಪೋಣಿಸ್ಕೊಂಡು ಹಾಕ್ಕೊಬೋದು. ಇನ್ನು ಕೆಲವರು ನನಗೆ ಕೇಳಿದ್ದೀರಾ, ನಾನು ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ, ಅಡ್ರೆಸ್ ಆಗಿರ್ಬೋದು, ಅಲ್ಲಿ ಯಾವುದೇ ರೀತಿ ನಿಮಗೆ ಗೊತ್ತಾಗಲಿಲ್ಲ ಅಂತ ಅಂದರೆ ಲ್ಯಾಂಡ್ ಮಾರ್ಕ್ ಕೂಡ ನಾನು ಹೇಳಿದ್ದೀನಿ, ಎಲ್ಲಿ ಬರುತ್ತೆ, ಯಾವ ಇದರಲ್ಲಿ ಬರುತ್ತೆ ಅಂತ. ಅಶೋಕ ರೋಡಲ್ಲಿ ಬರುತ್ತೆ, ಕನಿಕಾ ಪರಮೇಶ್ವರಿ ಟೆಂಪಲ್ ಆಪೋಸಿಟ್ ಅಂತಲೇ ಹೇಳಿದ್ದೀನಿ. ಜ್ಯುವೆಲ್ರಿ ನೇಮ್ ಕೂಡ ಇನ್ಕ್ಲೂಡ್ ಮಾಡಿದ್ದೀನಿ. ನಾನು ಯಾವುದೇ ರೀತಿ ಇನ್ಕ್ಲೂಡ್ ಮಾಡದೆ ನಾನು ವೀಡಿಯೋಸೇ ಮಾಡಲ್ಲ. ಏನಕ್ಕೆ ನೀವು ನೋಡ್ತಾ ಇರ್ಬೋದು, ನಮ್ಮಮ್ಮ ಹೋಗಿ ಅಲ್ಲೇ ವೀಡಿಯೋಗಳನ್ನ ಮಾಡ್ಕೊಳ್ತಾ ಯಾವ್ದ್ಯಾವ್ದು ಯೂಸ್ ಆಗುತ್ತೆ, 1 ಗ್ರಾಮ್ ಯೂಸ್ ಆಗೋಂಥ ಜ್ಯುವೆಲ್ರಿ ಎಲ್ಲ ಪ್ರತಿಯೊಂದನ್ನು ಅವರು ಮಾಡ್ಕೊಬಂದಿದ್ದಾರೆ. ನಾನು ನಿಮ್ಮೊಟ್ಟಿಗೆ ಅದನ್ನು ನನಗೆ ಗೊತ್ತಿರೋಷ್ಟನ್ನು ನಾನು ತಿಳಿಸ್ಕೊಡ್ತಾ ಶೇರ್ ಮಾಡಿದ್ದೀನಿ. ಈಗ ಇದನ್ನು ಅಷ್ಟೇ, ಇದು 1 ಗ್ರಾಮ್ಗೆ ನಾನು ಹೇಳಿದ್ದೆ ನೋಡಿ, 30 ಗುಂಡು ಅಥವಾ 20 ಗುಂಡು ಬರುತ್ತೆ ಅಂತ. ಇವರು ದಪ್ಪ ದಪ್ಪ ಗುಂಡು ತೊಗೊಂಡು ಸಣ್ಣ ಸಣ್ಣ ಸಾಸಿವೆ ಗುಂಡನ್ನ ಮಧ್ಯದಲ್ಲಿ ಹಾಕಿ ಈ ರೀತಿ ಒಂದು 3ಯಿಂದ 4 ಗ್ರಾಮ್ಸ್ ಇರೋ ಪೆಂಡೆಂಟ್ ತೊಗೊಂಡು ಈ ರೀತಿ ಕೂಡ ಪೋಣಿಸ್ಕೊಂಡು ನಾವು ಹಾಕೊಬೋದು. ಅವರು ಆದರೆ ಅಲ್ಲಿ ಚಿನ್ನದ ತಂತಿ ಹಾಕಿರ್ತಾರೆ, ಬಟ್ ಇಲ್ಲಿ ನಾವು ಚಿನ್ನದ ತಂತಿ ಹಾಕೊಳ್ಳೋದ್ರಿಂದ ವೇಟ್ ಜಾಸ್ತಿ ಆಗುತ್ತೆ, ಗ್ರಾಮ್ ಜಾಸ್ತಿ ಬರುತ್ತೆ ನಮಗೆ, ಅದು ಬೇಡ, ನಾವು ಲೆಸ್ ಮಾಡ್ಕೊತೀವಿ ಅಂತಂದರೆ ನಾವು ಗುಂಡು ತೊಗೊಂಡು ಈ ರೀತಿ ಕೂಡ ಪೋಣಿಸ್ಕೊಂಡು ಹಾಕೊಬೋದು. ಇನ್ನು ಅದೇ ರೀತಿಲಿ ಕೆಲವೊಂದು ಡಿಸೈನ್ಸ್ನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ನೀವೀಗ ಇಲ್ಲಿ ನೋಡ್ತಾ ಇರ್ಬೋದು, ದಪ್ಪ ಗುಂಡು ಅಂದರೆ ನಾನು mm ಇಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದೆ ನೋಡಿ, ಆ ರೀತಿಯಿಂದ ಸಣ್ಣ ಗುಂಡುವರೆಗೂ ಕೂಡ ನಾವು ಹಾಕೊಳ್ತಾ ಹೋಗ್ಬೋದು. ಮೀನ್ಸ್ ದಪ್ಪದಿಂದ ಸಣ್ಣ ಸಣ್ಣ ಮಾಡ್ಕೊಳ್ತಾ ಈ ರೀತಿ ಪೋಣಿಸ್ಕೊಂಡು ಹಾಕ್ಕೊಂಡು ಹೋಗ್ಬೋದು. ನಿಜವಾಗ್ಲೂ ಈ ಒಂದು ಗುಂಡಿನ ಸರ ಇದ್ರೇ ಸಾಕು, ಎಷ್ಟು ರಿಚ್ ಆಗಿ ಕಾಣಿಸುತ್ತೆ, ಹಾಗೆ ತುಂಬ ಕೂಡ ಚೆನ್ನಾಗೂ ಕಾಣಿಸುತ್ತೆ. ಇದು ಲುಕ್ಕು ಈಗ ಲೇಟೆಸ್ಟ್ ಆಗಿಬಿಟ್ಟಿದೆ. ಈಗ ಸ್ವಲ್ಪ ಚಿನ್ನದ ರೇಟ್ ಜಾಸ್ತಿ ಆಗಿರೋದ್ರಿಂದ ಇದು ಮಾರ್ಕೆಟಲ್ಲಿ ತುಂಬ ಅಂದರೆ ತುಂಬಾ ಓಡ್ತಾ ಇದೆ ಈ ಒಂದು ಗುಂಡಿನ ಸರಗಳು. ಏನಕ್ಕೆ ಅಂದರೆ ನಮಗೆ ಕಮ್ಮಿ ಗ್ರಾಮಲ್ಲಿ ತುಂಬ ಗುಂಡು ಸಿಗುತ್ತೆ. ನಮ್ಗೆ 5 ಗ್ರಾಮ್ ಒಳಗಡೆ ಎಲ್ಲ ನಾವು ತುಂಬ ಚೆನ್ನಾಗಿರೋ ಹಾರಗಳು ಮಾಡಿಸ್ಕೊಂಡು ಹಾಕೊಬೋದು ನೋಡಿ. ಅದರಿಂದ ಈ ಒಂದು ಟ್ರೆಂಡ್ ಈಗ ಜಾಸ್ತಿನೇ ಆಗಿದೆ.
ಈಗ ನೀವು ನೋಡ್ತಾ ಇರ್ಬೋದು ನೋಡಿ, ನಾನು ನೆಕ್ಸ್ಟ್ ತೋರಿಸೋದು ಇದು ಬಂದು ರೂಬಿಲಿ ಬಂದಿರೋದು ಸ್ಟೋನಲ್ಲಿ ಜೋಮಾಲೆ ಗುಂಡಿಗೆ ಈ ರೀತಿ ಡಿಸೈನ್ ಮಾಡಿದ್ದಾರೆ. ನಿಮಗೆ ಬೇಕು ಅಂದರೆ ಇಯರಿಂಗ್ಸ್ ಕೂಡ ಸಿಗುತ್ತೆ, ಬೇಡ ಅಂತ ಅಂದರೆ ಬರೀ ನೀವು ಈ ರೀತಿಯೂ ಕೂಡ ಪೋಣಿಸಿ ಹಾಕೊಬೋದು. ಲುಕ್ ವೈಸ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಶಾರ್ಟ್ ಹಾರನೂ ಹಾಕೊಬೋದು, ಇಲ್ಲ ಲಾಂಗ್ ಹಾರನೂ ಹಾಕೊಬೋದು. ಗುಂಡು ಜಾಸ್ತಿ ಬೇಕು ಅಂತ ತೊಗೊಂಡು ಕೂಡ ಈ ರೀತಿ ಪೋಣಿಸ್ಕೊಂಡು ಹಾಕೊಬೋದು. ಇನ್ನು ಇದು ಬಂದು ನಲ್ಲಿಕಾಯಿ ಗುಂಡು. ನಲ್ಲಿಕಾಯಿ ಗುಂಡು ನೋಡಿ, ದಪ್ಪ ಗುಂಡು ಬರೋದ್ರಿಂದ ನೀವು ಸಖತ್ತಾಗಿರೋ ಡಿಸೈನ್ಸ್ನ ಕೂಡ ಮಾಡಿಸಿ ಹಾಕೊಬೋದು. ಎರಡೆಳೆ ಮಾಡಿಸಿ ಹಾಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಲಾಂಗ್ ಹಾರನೇ ಬೇಡ, ಈಗ 40 ಗ್ರಾಮ್ 30 ಗ್ರಾಮ್ ಹಾರನೇ ಬೇಡ. ಈ ರೀತಿ ನಮಗೆ 10 ಗ್ರಾಮಲ್ಲೆಲ್ಲ ಎರಡೆಳೆ ಹಾರನೇ ಬಂದ್ಬಿಡುತ್ತೆ ನಲ್ಲಿಕಾಯಿ ಗುಂಡಲ್ಲಿ, ಅಷ್ಟು ಚೆನ್ನಾಗೇ ಕಾಣಿಸುತ್ತೆ. ನೀವು ಯಾವ ಕಲರಲ್ಲಿ ಬೇಕಾದರೂ ಹಾಕೊಬೋದು. ನೀವು ಇದನ್ನು ನೋಡ್ತಾ ಇರ್ಬೋದು, ಅದು ಗ್ರೀನ್ ಇತ್ತು, ಇಲ್ಲಿ ರೂಬಿ ಮಿಕ್ಸ್ ಆಗಿದೆ. ಇದು ಬಂದು ಎರಡು ಗುಂಡು ಮಿಕ್ಸ್ ಮಾಡಿದ್ದಾರೆ ಅಂತಂದರೆ ಎರಡು ಡಿಸೈನ್ ಆ ಥರ ಗುಂಡು ಮಿಕ್ಸ್ ಮಾಡಿದರೆ, ಒಂದು ಚಕ್ರ ಗುಂಡು, ಒಂದು ನಲ್ಲಿಕಾಯಿ ಗುಂಡು. ನೀವು ನೋಡ್ತಾ ಇರ್ಬೋದು, ಚಕ್ರ ಅಂದರೆ ಚಕ್ರ ಟೈಪಲ್ಲೇ ಇದೆ, ಇನ್ನೊಂದು ನಲ್ಲಿಕಾಯಿ ಟೈಪಲ್ಲೇ ಇದೆ. ಎರಡು ಗುಂಡು ಮಿಕ್ಸ್ ಮಾಡಿ ಹಾಕಿದ್ದಾರೆ. ಇನ್ನು ಈ ಹಾರನೂ ಅಷ್ಟೇ, ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೆಣತಾ ಬಂದಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಇದು ಒಂದೇ ಸೈಜಲ್ಲಿದೆ, ಮಧ್ಯದಲ್ಲಿ ಚಕ್ರ ಚಕ್ರ ಡಿಸೈನ್ಸ್ ಬಂದಿದೆ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನೋಡಿ, ನನಗೆ ಗೊತ್ತಿರೋಷ್ಟನ್ನು, ನಾನು ತಿಳಿದಿರೋಷ್ಟನ್ನು ನಮ್ಮಮ್ಮ ಹೋಗಿ ಜ್ಯುವೆಲ್ರಿ ಶಾಪಲ್ಲಿ ನೋಡಿ ಪರ್ಚೇಸ್ ಮಾಡಿರೋದು, ಮತ್ತು ಕೆಲವೊಂದು ಚೆನ್ನಾಗಿರೋದು 1 ಗ್ರಾಮ್ 2 ಗ್ರಾಮಲ್ಲಿ ಯಾವ ರೀತಿ ಇರುತ್ತೆ, ಬಳೆ ಆಗಿರ್ಬೋದು, ಓಲೆ ಆಗಿರ್ಬೋದು, ಅಥವಾ ಈ ರೀತಿ ಗುಂಡಿನ ಸರ ಆಗಿರ್ಬೋದು, ನಾನು ಪ್ರತಿ ಒಂದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಬಂದಿದ್ದೀನಿ ನಮಗೆ ಗೊತ್ತಿರೋ ಅಂಥದ್ದನ್ನು. ಮತ್ತು ಕೆಲವೊಂದು ನಮಗೂ ಗೊತ್ತಿರಲ್ಲ, ನಾವು ನೋಡಿನೇ ಕಲ್ತ್ಕೊಳ್ಳೋದು, ಯಾರೂ ಹುಟ್ತಾನೆ ಕಲ್ತ್ಕೊಂಡು ಬರಲ್ಲ, ಎಲ್ಲ ಒಬ್ಬರಿಂದ ಒಬ್ಬರು ನೋಡಿನೇ ಕಲ್ತ್ಕೊಳ್ಳೋದು. ಅದರಿಂದ ಯಾವುದೇ ರೀತಿ ಇಲ್ಲಿ ನಾನು ಗೊತ್ತಿಲ್ಲದೆ ನಿಮಗೆ ಮಾಹಿತಿ ಕೊಡ್ತಾ ಇಲ್ಲ, ನನಗೆ ತಿಳಿದಿರೋಷ್ಟು, ಗೊತ್ತಿಲ್ಲದೆ ಇರೋದನ್ನ ಕೆಲವೊಂದು ಕಡೆ ಕೇಳಿಕೊಂಡು ತಿಳ್ಕೊಂಡಿರೋಷ್ಟು, ಇನ್ನು ನಮ್ಮ ತಾಯಿ ಹತ್ರ ಆಗಿರ್ಬೋದು ಅಥವಾ ಬೇರೆಯವ್ರ ಹತ್ರ ಆಗಿರ್ಬೋದು, ಯಾವ ರೀತಿ ಇರುತ್ತೆ ಡಿಸೈನ್ಸ್ ಅಂತ ತಿಳಿದಿರೋಷ್ಟು. ಇನ್ನು ಕೆಲವೊಂದೊಂದು ಡಿಸೈನು ನಮಗೆ ಗೂಗಲಲ್ಲಿ ತುಂಬ ಚೆನ್ನಾಗಿರೋ ಡಿಸೈನ್ ಸಿಗುತ್ತೆ. ಅದರಿಂದ ನಾನು ನೋಡಿ ನಿಮಗೆ ಇಷ್ಟ ಆಗೋ ಅಂಥದ್ದು, ಈ ರೀತಿ ಮಾಡಿಸ್ಕೊಳ್ಳೋ ಅಂಥದ್ದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಡಿಸೈನ್ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಆರಾಮ್ಸೆಯಾಗಿ ಈ ರೀತಿ 1ರಿಂದ 3 ಗ್ರಾಮ್ ಒಳಗಡೆ ಅಥವಾ 5ರಿಂದ 6 ಗ್ರಾಮ್ ಒಳಗಡೆ, ಇಲ್ಲ 6ರಿಂದ 10 ಗ್ರಾಮ್ ಒಳಗಡೆ ತುಂಬ ರಿಚ್ಚಾಗಿ ದೊಡ್ಡದಾಗಿ ಸರಗಳನ್ನ ಮಾಡಿಸ್ಕೋಬೋದು. ನಿಮ್ಗಿನ್ನೂ ಯಾವ ಥರ ವೀಡಿಯೋಸ್ ಬೇಕು ನನಗೆ ಕಮೆಂಟ್ ಮಾಡಿ, ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮಗೆ ಏನೇ ಒಂದು ಡೌಟ್ಸ್ ಅನ್ನೋದೊಂದಿತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಲೈಕ್ ಮಾಡೋದಂತೂ ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಇನ್ನೊಬ್ಬರಿಗೆ ತಲುಪುತ್ತೆ. Thank you.